ಈಗ ಅಂಜಲಿ ಅಂಬಿಗೇರ್ ಇವರ ಹತ್ಯೆ ಆಗಿರ್ತಕ್ಕಂಥದ್ದು ಎಲ್ಲೋ ಕಾಡಿನಲ್ಲಿ ಅಲ್ಲ, ನಿರ್ಜನ ಪ್ರದೇಶದಲ್ಲಿ ಅಲ್ಲ, ಅತ್ಯಂತ ಜನನಿಬಿಡ ಪ್ರದೇಶದಲ್ಲಿ, second capital of the state Bengaluru ಬಿಟ್ಟರೆ ದೊಡ್ಡ ನಗರ ಅಂತ ಹುಬ್ಬಳ್ಳಿಯಲ್ಲಿ ಜನಸಾಗರದ ಮಧ್ಯದಲ್ಲಿ ಆಗಿರ್ತಕ್ಕಂಥದ್ದು. ಅಂಥ ಕೊಲೆ ಬಗ್ಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಅತ್ಯಂತ ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇದೆ. ಮತ್ತು ಈ ಸರ್ಕಾರ ಏನಿದೆ, ಬೇಜವಾಬ್ದಾರಿಯುತ ಸರ್ಕಾರ ಮತ್ತು ಅಸಮರ್ಥ ಅಸಮರ್ಥ ಸರ್ಕಾರ ಇದು. ಯಾವ ಕೊಲೆಪಾತಕರಿಗೆ ಉಕ್ಕಿನ ಕೈಗಳಿಂದ ಕ್ರಮವನ್ನು ತೆಗೆದುಕೊಳ್ಬೇಕಾಗಿತ್ತು, ಆ ಕ್ರಮವನ್ನೇ ತೆಗೆದುಕೊಳ್ತಕ್ಕಂಥ ಸ್ಪಷ್ಟ ಸೂಚನೆಗಳು ಇಲ್ಲ. ಆ ಥರದ ಸಂದೇಶ ಸರ್ಕಾರಕ್ಕೆ ಕೊಡಬೇಕು ಅನ್ನುವಂಥ ಬಯಕೆ ಇಲ್ಲ ಈ ಸರ್ಕಾರಕ್ಕೆ. ಈ ಸರ್ಕಾರ ಹೆಂಗಪ್ಪ ಇದೆ ಅಂತ ಹೇಳಿದ್ರೆ, ಈ ಸರ್ಕಾರ ಏನಿದೆ ಇದು ಕೊಲೆಪಾತಕರನ್ನ ರಕ್ಷಣೆ ಮಾಡ್ತಕ್ಕಂಥ ಸರ್ಕಾರ ಇದು. ಇದೊಂದು ಹೇಡಿ ಸರ್ಕಾರ ಇದು, ಇದೊಂದು ರಣಹೇಡಿ ಸರ್ಕಾರ ಇದು. ಮತ್ತು ನೇಹಾ ಹಿರೇಮಠ ಅವರ ನಡೆದ ಹತ್ಯೆ ನಡೆದ್ಬಿಟ್ಟು ಒಂದು ವರ್ಷ ಆಗಿಲ್ಲ,
ತಿಂಗಳ
ತಿಂಗಳು ಕೂಡ ಆಗಿಲ್ಲ.
ಹದಿನೆಂಟನೇ ತಾರೀಕು.
ಹೆಣ್ಮಕ್ಳು ಗಂಡ್ಮಕ್ಳು ಕಣ್ಣೀರಿನೂ ಹಾರಿಲ್ಲ. ಮತ್ತೆ ಅದೇ ಥರ ಒಬ್ಬ ಸೋದರಿಯ ಹತ್ಯೆ ಆಗತ್ತೆ ಅಂತಂದರೆ ಈ ಸರ್ಕಾರ ಸತ್ತಿದೆಯೋ ಬದುಕಿದೆಯೋ ಅನ್ನೋದನ್ನು ನಾನು ಪ್ರಶ್ನೆ ಮಾಡ್ತೇನೆ. ನಾನು ಅದಕ್ಕೆ ಅಂಜಲಿ ಹಿರೇಮ ಅಂಜಲಿ ಅಂಬಿಗೇರ್ ಮತ್ತು ನೇಹಾ ಹಿರೇಮಠ್ ಈ ಒಂದು ಯುವತಿಯರ ಹತ್ಯೆ ಏನಾಗಿದೆ, ಇದಕ್ಕೆ ನೇರವಾಗಿ ಈ ಸರ್ಕಾರ ಹೊಣೆ. ನೇರವಾಗಿ ಈ ಈ ಈ ಭಾಗದಲ್ಲಿ ಬರ್ತಕ್ಕಂಥ ಪೊಲೀಸ್ ಠಾಣೆಗಳು ಹೊಣೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಹೊಣೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಮುಚ್ಚಿಬಿಡಿ ಈ ಸರ್ಕಾರ. ನೀವು ಎಫ್ ಐ ಆರ್ ಮಾಡಲ್ಲ ಅಂತಂದರೆ, ಇವರು ನಮ್ಮ ಈ ನಮ್ಮ ಅಜ್ಜಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಕ್ಕೆ ಹೋದರೆ ಏನೋ ಸಮಜಾಯಿಷಿ ಮಾಡಿಬಿಟ್ಟು ನೀವು ವಾಪಸ್ ಕಳಿಸ್ತೀರಾ ಅಂತ ಹೇಳಿದ್ರೆ, ಎಫ್ ಐ ಆರ್ ಮಾಡಲ್ಲ, ದೂರು ದಾಖಲು ಮಾಡಲ್ಲ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಯಾಕಿರಬೇಕು?
ಅಜ್ಜಿ ಅಂಜಲಿ ಅಜ್ಜಿ ಪೊಲೀಸ್ ಸ್ಟೇಷನ್.
ಮುಚ್ಚಿಬಿಡಿ, ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊತೀವಿ. ಸರ್ಕಾರ ಯಾಕೆ ಬೇಕಂಗಾದ್ರೆ?
ಮತ್ತು ಎಲೆಕ್ಟೆಡ್ ಗವರ್ನಮೆಂಟ್, ಗೃಹ ಇಲಾಖೆ ಇದೆ, ಮಂತ್ರಿ ಇದ್ದಾರೆ, ಪೊಲೀಸ್ ಕಮಿಷನರ್ ಇದ್ದಾರೆ, ನೂರಾರು ಜನ ಸಾವಿರಾರು ಜನ ಪೊಲೀಸ್ ಇಲಾಖೆ ಸಂಬಳ ಸಂಬಳ ತಗೊಳ್ತಾರೆ. ಏನ್ ಡ್ಯೂಟಿ ಹಂಗಾದ್ರೆ ಅವ್ರದ್ದು? ಬೆಳಗಿನ ಜಾವ ಬಾಗಿಲು ತೆಗೆದುಬಿಟ್ಟು ಮಾತಾಡಿ ಚಾಕುನಿಂದ ಹಿರಿದು ಕೊಲೆ ಮಾಡಿ ರಾಜಾರೋಷವಾಗಿ ತಪ್ಪಿಸ್ಕೊಂಡು ಹೋಗ್ತಾರೆ ಅಂತ ಅಂದ್ರೆ ಎಲ್ಲಿದೆ ನಿಮ್ಮ ಪೊಲೀಸ್ ಇಲಾಖೆ? ಏನ್ ಮಾಡ್ತಿದ್ದಾರೆ ನಮ್ಮ ಗೃಹ ಮಂತ್ರಿಗಳು? ಏನ್ ಮಾಡ್ತಿದ್ದಾರೆ ಮುಖ್ಯಮಂತ್ರಿಗಳು? ಈ ಸರ್ಕಾರ ನಿದ್ರೆಯಲ್ಲಿದೆ, ಗಾಢ ನಿದ್ರೆಯಲ್ಲಿದೆ ಈ ಸರ್ಕಾರ. ಹಾಗಾಗಿ ಈ ರಾಜ್ಯದಲ್ಲಿ ಅತ್ಯಾಚಾರಗಳು ನಡೆಯುತ್ತೆ, ಕೊಲೆಗಳು ನಡೆಯುತ್ತೆ, ಸುಲಿಗೆಗಳು ನಡೆಯುತ್ತೆ. ಇದೊಂದು ಗೂಂಡಾರಾಜ್ ಕರ್ನಾಟಕ ರಾಜ್ಯ. Karnataka is a crime state. ಇದೊಂದು ಕೊಲೆಪಾತಕರ ರಾಜ್ಯ ಆಗೋಗ್ಬಿಟ್ಟಿದೆ. ಮುಖ್ಯಮಂತ್ರಿಗಳು ಸುಮ್ ಸುಮ್ಮನೆ ಏನೇನೋ ಹಾರಿಕೆ ಉತ್ತರಗಳನ್ನು ಕೊಡೋದ್ರಲ್ಲಿ ಏನೇನೋ ಅರ್ಥ ಇಲ್ಲ. ಮೊದಲು ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು. ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.